ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೋದ್ಮೇಲೆ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಮನೆತನ ಯಾರ್ದು ಅದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಮನೆತನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ನಾ ಸಾಮಾಜಿಕ ನ್ಯಾಯ ಪರವಾಗಿ ಎಲ್ಲ ಜಾತಿ ಧರ್ಮದ ಒಳ್ಳೇದಾಗಲಿ ಅಂತೇಳಿ ಸಂವಿಧಾನ ರಚನೆ ಮಾಡಿ ಆ ರಥವನ್ನು ಇಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ. ನೀವು ಯಾರಾದರೂ ಹಿಂದಕ್ಕೆ ತಳ್ತಕ್ಕಂಥ ಕೆಲಸ ಮಾಡಬೇಡ್ರಿ, ನಿಮ್ಮಿಂದಾದ್ರೂ ಮುಂದಕ್ಕೆ ತೆಗೆದುಕೊಂಡು ಹೋಗ್ರಿ, ಇಲ್ಲದ್ರೆ ಅಲ್ಲೇ ಬಿಟ್ಟು ಹೋಗ್ರಿ. ಯಾವನಾದ್ರೂ ಒಬ್ಬ ಹುಟ್ಟಿ ಬರ್ತಾನ ಆ ರಥ ಒಯ್ಲಕ್ಕ, ಅದೇ ಹುಟ್ಟಿ ಬಂದವ ಪ್ರಿಯಾಂಕ್ ಖರ್ಗೆ. ಅದಕ್ಕಾಗಿ ನಮ್ಮ ಭಾಗದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಂದ್ರೆ ನಮಗೆಲ್ಲ ರಾಜಕೀಯ ಶಕ್ತಿ ಕೊಟ್ಟು ಜನ್ಮ ಕೊಟ್ಟಂತವ ದೇವರಂತ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್. ಮಹಾತ್ಮ ಗಾಂಧಿಯವರು ಕುಂತಂತ ಸ್ಥಳದಲ್ಲಿ ಈ ಭಾಗದಲ್ಲಿ ಇಲ್ಲಿಯವರೆಗೆ ಯಾರೂ ಅಲಂಕರಿಸಿದ್ದಿಲ್ಲ. ಇಡೀ ಜಗತ್ತಿನೇ ಮೆಚ್ಚತಕ್ಕಂಥ ಕೆಲಸ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ರಾಷ್ಟ್ರಪತಿ ಆಗ್ತಕ್ಕಂಥದ್ದು, ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ ಇರೋದ್ರಿಂದ ಅಂಥವ್ರ ಮನೆತನಕ್ಕೆ ಕಪ್ಪು ಬಳಿತ ಕಪ್ಪು ಮಸಿ ಬಳಿತಕ್ಕಂಥ ಕೆಲಸ ನಾವು ಯಾರೂ ಮಾಡಬಾರ್ದು, ಯಾವುದೇ ಜಾತಿ ಧರ್ಮದವರು ಮಾಡಬಾರ್ದು. ಅದಕ್ಕಾಗಿ ನಾರಾಯಣ ಸ್ವಾಮಿಯವರು ಅದೇನು ನಾಯಿ ಅಂತ ಬೇದನ ಅವ ಹೆಂಗೆ ಬೇದ, ಬುದ್ಧಿ ಇರ್ಲಾರ್ದವ, ಆ ತಲೆ ಖರಾಬಾಗ್ಯದ ಒಂದು ಪೂರ. ಅದಕ್ಕಾಗಿ ಈ ರಾಜ್ಯದ ಒಬ್ಬ ವಿರೋಧ ಪಕ್ಷದ ನಾಯಕ ಮಾಡಿ ಇಂಥವ್ರಿಗೆಲ್ಲ ಮಾಡ್ತಾರಲ್ಲ, ಜಯ ವಿಜಯೇಂದ್ರ ಮೊದಲು ರಾಜೀನಾಮೆ ಕೊಡಬೇಕು ತಕ್ಷಣ, ಅವರಿಗೆ ವಿರೋಧ ಪಕ್ಷದ ನಾಯಕತ್ವದಿಂದ ತೆಗೆದು ಹಾಕಬೇಕು. ಅದಕ್ಕಾಗಿ ನಾರಾಯಣ ಸ್ವಾಮಿಯವರೇ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇದು ಪ್ರಿಯಾಂಕ್ ಖರ್ಗೆ ಅವರ ರಾಜಧಾನಿ. ಇಲ್ಲಿ ಏನಾದರೂ ನಾಟಕ ಮಾತ್ರ ನಡೆಯಂಗಿಲ್ಲ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಅವ್ರ ಬೆಂಬಲವಾಗಿದ್ದೇವೆ. ದಿನನಿತ್ಯ ಮುಂಜಾನೆ ಒಂದು ಸಾವಿರ ಮಂದಿಗೆ ಅವ್ರು ಕೆಲಸ ಮಾಡಿ ಕಳಿಸ್ತಾರೆ, ಮನೆ ಮುಂದೆ ಜಾತ್ರೆಯ ರೂಪದಲ್ಲಿ ಇರ್ತಾರೆ. ನಿಮ್ಮಲ್ಲಿ ಹೆಣ ಒಯ್ಲಕ್ಕೂ ನಾಲ್ಕು ಮಂದಿ ಯಾರೂ ಸಿಗಲ್ಲ. ನೀವು ಹೇಗೆ ಪ್ರಿಯಾಂಕನ ಬಗ್ಗೆ ಮಾತಾಡ್ತೀರಿ? ಅದಕ್ಕಾಗಿ ನಾನು ನಾರಾಯಣ ಸ್ವಾಮಿಯವರ ಈ ಉದ್ದಟತನ ಹೇಳಿಕೆ, ಮುಂದಿನ ದಿನಗಳಲ್ಲಿ ಗುಲ್ಬರ್ಗಕ್ಕೆ ನೀವು ಬರಬೇಕಾದ್ರೆ ಒಳ್ಳೆಯ ಮಾತುಗಳಾಡಿ ಬರ್ರಿ, ಇಲ್ದ್ರೆ ನಮ್ಮ ಜನರು ಮುಂದೆ ಏನು ನಿರ್ಣಯ ತೋತಾರೋ ಗೊತ್ತಿಲ್ಲ. ಅದಕ್ಕಾಗಿ ನಾರಾಯಣ ಸ್ವಾಮಿಯವರೇ ಪರಿವರ್ತನೆ ಆಗಿರಿ. ಮಹರ್ಷಿ ವಾಲ್ಮೀಕಿ ಯಾವ ಪ್ರಕಾರ ಪರಿವರ್ತನೆ ಪರಿವರ್ತನೆ ಆಗಿ ಮಹಾಭಾರತ ರಾಮಾಯಣ ಬರೆದ ಹಾಗೂ ಕೂಡ ಇವತ್ತಿನ ಈ ವೇದಿಕೆ ನಿಮ್ಮ ಪರಿವರ್ತನೆ ಜೀವನ ತಿಳಿದುಕೊಂಡು ಮುಂದೆ ಪರಿವರ್ತನೆ ಆಗಿ ಸಮಾಜ ಸುಧಾರಣೆ ಕೆಲಸ ಮಾಡಬೇಕೆಂಬ ಮಾತನ್ನು ಕೂಡ ಹೇಳಿ, ಆಮೇಲೆ ನಮ್ಮ ರವಿಕುಮಾರ್, ಏನೋ ರಮೇಶ, ಇವ್ ರವಿಕುಮಾರ್ ಬಲ್ಲಿ ಬುದ್ಧಿ ಇಲ್ಲೇನೋ? ಆ ಅಲ್ಲ, ಪಾಪ ಫೌಜಿಯ ತರಮ ಒಳ್ಳೆಯ ಜಿಲ್ಲಾಧಿಕಾರಿ, ಮೂವತ್ತೆರಡು ಜಿಲ್ಲೆಯಲ್ಲಿ ಅಲ್ಲಂಪುರ ಪಾಟ್ಲ ಈ ಕಡೆ ನೋಡು, ಮೂವತ್ತೆರಡು ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗಿಂತ ಚುನಾವಣೆಯ ಕ್ಷೇತ್ರದಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಾರದರ್ಶಕವಾದಂತಹ ಚುನಾವಣೆ ಮಾಡೋಣ ಅಂತ ಹೇಳಿ ರಾಷ್ಟ್ರಪತಿಯಿಂದ ಪ್ರಶಸ್ತಿ ತೆಗೆದುಕೊಂಡಂತ ಏಕೈಕ ಮಹಿಳೆ ಜಿಲ್ಲಾಧಿಕಾರಿ ಅಂದ್ರೆ ಫೌಜಿಯಾ ತರನ್ನುಮ್. ಅವಳ ಬಗ್ಗೆ ಹಗುರವಾಗಿ ಮಾತಾಡ್ತೀರಾ? ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ರವಿಕುಮಾರ್. ದೊಡ್ಡ ಸಮಾಜ ಅಂತೀರಿ ನೀವು, ಎಲ್ಲ ನಿಮಗೆಲ್ಲ ಒಳ್ಳೆಯ ಅವಕಾಶಗಳು ಸಿಕ್ಕಿವೆ, ಮುಖ್ಯ ಸಚೇತಕರಾಗಿರಿ. ಆದರೆ ನೀವು ಮಾತು ಬಿಟ್ಟು ಮಾತಾಡಿ ಇಡೀ ನಮ್ಮ ಸಮಾಜದವರ ಮನಸ್ಸನ್ನು ನೋಯಿಸಿದ್ದೀರಿ, ಬೇರೆ ಸಮಾಜದವರ ಮನಸ್ಸನ್ನು ನೋಯಿಸಿದ್ದೀರಿ. ನಿಮಗೆ ಕೋರ್ಟು ಛೀಮಾರಿ ಹಾಕಿದ ಮೇಲೆ ಅದು ಒಂದು ರೀತಿಯಿಂದ ಸಜಾ ಕೊಟ್ಟಂಗೆ. ಕಪ್ನೂರ ರಾಜ, ಅದು ಒಂದು ರೀತಿಯಿಂದ ಸಜಾ ಕೊಟ್ಟಂಗೆ, ಜೈಲಿಗೆ ಹಾಕಿದಂಗೆ ಅದು. ಅದಕ್ಕಾಗಿ ನಮ್ಮ ರವಿಕುಮಾರ್ ಅವರು ಮಾನವೀಯ ಮಾನವೀಯ ಗುಣಗಳನ್ನು, ಮೌಲ್ಯಗಳು ಇಟ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಗುಲ್ಬರ್ಗ ಜಿಲ್ಲಾಧಿಕಾರಿಗೆ ಕ್ಷಮೆ ಕೇಳಿದ್ರೆ ನಾವು ಖುಷಿ ಆಗಲ್ಲ, ಇಡೀ ಮಾನವ ಜನ ಗುಲ್ಬರ್ಗ ಎಲ್ಲವರ ಕ್ಷಮೆಯನ್ನು ಕೇಳ್ತಕ್ಕಂಥ ಕೆಲಸ ಅವರು ಮಾಡಬೇಕು. ಫೌಜಿಯಾ ತರನ್ನುಮ್ ರೀತಿಯಲ್ಲಿ ಮತ್ತು ಪ್ರಿಯಾಂಕ್ ಖರ್ಗೆ ಮನೆಗೆ ಹೋಗಿ ಕೂಡ ಅವರಿಗೂ ಕೂಡ ಕ್ಷಮೆ ಕೇಳ್ತಕ್ಕಂಥ ಕೆಲಸ ಅವ್ರು ಮಾಡಬೇಕು. ಅದಕ್ಕಾಗಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ನಾವೆಲ್ಲ ಖಂಡಿಸ್ತೀವಿ. ಪ್ರಿಯಾಂಕ್ ಖರ್ಗೆರವರೇ, ಇಡೀ ಎಲ್ಲ ಜನಾಂಗದವ್ರು ನಿಮ್ಮ ಸರಿ ಇದ್ದೀವಿ, ನಿಮ್ಮ ಪ್ರತಿಯೊಂದು ಕೆಲಸಗಳಿಗೆ ನಾವು ಬೆನ್ನೆಲುಬಾಗಿರ್ತೀವಿ. ಅಭಿವೃದ್ಧಿ ಅಂದ್ರೆ Priyank Kharge. I T B T ವಿಷಯ ಬಂದಾಗ ಸ್ವತಃ ಮುಖ್ಯಮಂತ್ರಿನೇ ಹೇಳ್ತಾರೆ, ಇಂಥ ಒಬ್ಬ ಉತ್ತಮವಾದಂಥ ಮಂತ್ರಿ ನನ್ನ ಮಂತ್ರಿಮಂಡಲದಲ್ಲಿ ಇರೋದ್ರಿಂದ ನನ್ನ ಮಂತ್ರಿಮಂಡಲಿಗೆ ಹೆಚ್ಚಿನ ವ್ಯಕ್ತಿತ್ವ, ಘನತೆ, ಗೌರವ ಬಂದಿದೆ. ಅದು ನಾನು ತಿಳೋ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ನೀವು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಭೇಟಿಯಾಗ್ರಿ ಅಂತ ಹೇಳ್ತಾರೆ. ಅಂಥ ಒಬ್ಬ ಉತ್ತಮವಾದಂಥ ನಡವಳಿಕೆ ಉಳ್ಳಂಥ ಅವರು ಸಾಮಾಜಿಕ ನ್ಯಾಯ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಆ ಜನರಿಗೆ ಇನ್ನಾದ್ರೂ ನೋಡ್ರಿ, ಅಲ್ಲಿ ಅಲ್ಲಿ ದೇವಸ್ಥಾನಗಳಲ್ಲಿ ಅಲ್ಲಿ ಅಲ್ಲಿ ಅಸ್ಪೃಶ್ಯಗಳ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಅಂತ. ಈಗಾದರೂ ಕೂಡ ಅವ್ರು ಧ್ವನಿ ಎತ್ತಿ ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡಬಾರ್ದಾ? ಅದು ಮಾಡೋ ಮುಂದೆ ಉಳ್ಕಿದವ್ರಿಗೆ ಯಾಕೆ ತೊಂದರೆ ಆಗ್ತದ? ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಇನ್ನೂ ಎತ್ತರ ಬೆಳೀರಿ, ರಾಜಕಾರಣದಲ್ಲಿ ನಿಮ್ಮ ಬೆಂಬಲವಾಗಿರ್ತೀವಿ, ಎಲ್ಲ ಸಮುದಾಯಗಳು ಬೆಂಬಲವಾಗಿರ್ತವೆ. ಮತ್ತು ನಮ್ಮ ಪ್ರಿಯಾಂಕ್, ನಮ್ಮ ರವಿಕುಮಾರ್ ಅವರು ಕೂಡ ನಮ್ಮ ಕೋಲಿ ಸಮಾಜದವರ ಮನಸ್ಸು ಕೂಡ ನೋಯಿಸಿದಿರಿ. ನೀವು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಬಗ್ಗೆ ಮಾತಾಡಿ. ಮತ್ತು ನೋಡ್ರಿ, ನಿನ್ನೆ ನಿನ್ನೆ ಜಿಲ್ಲಾಧಿಕಾರಿ ಗುಲ್ಬರ್ಗ ಜಿಲ್ಲೆ ಇದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಕೂಡ ನಿನ್ನೆ ಈ ಹೊಸ ತಾಲೂಕುಗಳಿಗೆ ಉತ್ತಮವಾದಂಥ ಕೆಲಸ ಮಾಡಲಿಕ್ಕೆ ಮತ್ತೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಆಗಲಿ ಎಂಬ ಮಾತನ್ನು ಕೂಡ ಹೇಳಿ ಪ್ರಿಯಾಂಕ್ ಖರ್ಗೆರವರಿಗೆ ನಾನು ಇನ್ನೊಮ್ಮೆ ಮನವಿ ಮಾಡ್ತೀನಿ. ಇಂಥ ದುಷ್ಟ ಶಕ್ತಿಗಳಿಗೆ ಅವ್ರಿಗೆ ಹ್ಯಾಂಗೆ ಬಿ ಜೆ ಪಿಯವರು ಟಿಕೆಟ್ ಕೊಟ್ರ, ಹ್ಯಾಂಗೆ ವಿರೋಧ ಪಕ್ಷದ ನಾಯಕರು ಮಾಡ್ಯಾರ ಅಮ್ಮದವ್ರು ವಿಚಾರ ಮಾಡಬೇಕು. ಇವೆಲ್ಲವನ್ನು ನೈತಿಕ ಹೊಣೆ ಹೊತ್ತು ವಿಜಯೇಂದ್ರ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೆಂಬ ಮಾತನ್ನು ಇನ್ನೊಂದು ಸಲ ಹೇಳಿ, ನನಗೆ ಕೊಟ್ಟಂಥ ಅವಕಾಶಕ್ಕೆ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ. ಭವ್ಯನು ಕೂಡ ಭಾಳ ಒಳ್ಳೆ ಮಾತಾಡಿದ್ರಿ, ಭಾಳ ಒಳ್ಳೆಯ ವರ್ಷ ಬಿಸಿಲಾಗ ಬಂದು ಕುಂತಿದ್ದೀರಿ, ತುಂಬ ಅಭಿನಂದನೆಗಳು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.